ಹಾವೇರಿ ಜಿಲ್ಲೆಯಲ್ಲಿ ಅಬ್ಬರಿಸಿದ ಭಾರೀ ಗಾಳಿ ಮಳೆ. ಎಸ್, ಮನೆ ಮೇಲೆ ಬಿದ್ದಂತಹ ಬೃಹತ್ ಗಾತ್ರದ ನೀಲಗಿರಿ ಮರ. ಅದೃಷ್ಟವಶಾತ್ ಕುಟುಂಬಸ್ಥರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅಷ್ಟರ ಮಟ್ಟಿಗೆ ಹಾವೇರಿ ಜಿಲ್ಲೆಯಲ್ಲಿ ವರುಣನ ಆರ್ಭಟ ಹೆಚ್ಚಾಗಿತ್ತು, ಜೊತೆಗೆ ಗಾಳಿ ಕೂಡ. ಹಾವೇರಿ ತಾಲೂಕಿನ ಕಬ್ಬೂರು ಗ್ರಾಮದಲ್ಲಿ ನಡೆದಿರುವಂತಹ ಅವಘಡ ಇದು. ಭಾರೀ ಗಾಳಿಗೆ ಮನೆ ಮೇಲೆ ನೀಲಗಿರಿ ಮರ ಬಿದ್ದಿದೆ. ಇನ್ನು ಮನೆಯ ಮೇಲ್ಛಾವಣಿ ಮೇಲೆಯೇ ಈ ಒಂದು ನೀಲಗಿರಿ ಮರ ಬಿತ್ತು. ಸಿದ್ದಪ್ಪ ವಾಲಿಕಾರ್ ಎಂಬುವವರ ಮನೆ ಮೇಲೆ ಬಿದ್ದಂತಹ ಬೃಹತ್ ಗಾತ್ರದ ಮರ. ಈ ವೇಳೆ ಮನೆಯೊಳಗೆ ಇದ್ದಂತಹ ಸಿದ್ದಪ್ಪ ವಾಲಿಕಾರ್ ಕುಟುಂಬ ಸದಸ್ಯರು ಸದ್ಯ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ, ಎಲ್ಲರೂ ಕೂಡ ಪಾರಾಗಿದ್ದಾರೆ. ಸಿದ್ದಪ್ಪ ಅವರ ಇಬ್ಬರು ಮಕ್ಕಳು, ಹೆಂಡತಿ, ತಂದೆ ತಾಯಿ ಎಲ್ಲರೂ ಕೂಡ ಮನೆಯೊಳಗೆ ಇದ್ರಂತೆ. ಇನ್ನು ದಿಢೀರಂತ ಒಮ್ಮಿಂದೊಮ್ಮೆಲೆ ಭಾರೀ ಗಾಳಿಗೆ ನೀಲಗಿರಿ ಮರ ಉರುಳಿ ಬಿದ್ದಿದೆ. ಬೃಹತ್ ಮರ ನೀವು ಕೂಡ ಗಮನಿಸ್ತಾ ಇದ್ದೀರಾ. ನೀವು ದೃಶ್ಯಾವಳಿಗಳಲ್ಲಿ ಮನೆಯ ಮೇಲ್ಛಾವಣಿಯ ಹಂಚುಗಳಂತೂ ಪೀಸ್ ಪೀಸ್ ಆಗೋಗಿದೆ ಅಂತಲೇ ಹೇಳಬಹುದು. ಸದ್ಯ ಕುಟುಂಬಸ್ಥರೆಲ್ಲರೂ ಕೂಡ ಪಾರಾಗಿದ್ದಾರೆ. ಹಾವೇರಿ ತಾಲೂಕಿನ ಕಬ್ಬೂರು ಗ್ರಾಮದಲ್ಲಿ ಈ ಒಂದು ಅವಘಡ ಸಂಭವಿಸಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.